ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ, ಇವತ್ತು ಹೊಸ ಯೂಟ್ಯೂಬರ್ಸ್ಗಳಿಗೆ ಅಥವಾ ಏನು ಆಲ್ರೆಡಿ 2 ಮಂತ್ ಅಥವಾ 3 ಮಂತ್ ಸ್ಟಾರ್ಟ್ ಮಾಡಿದಂಥ ಯೂಟ್ಯೂಬರ್ಸ್ಗಳಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಅಂತ ನಾನು ಅನಿಸಿಕೊಂಡು ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಒಬ್ಬ ಹೊಸ ಯೂಟ್ಯೂಬರ್ಸ್ ತನ್ನ ವಾಚ್ ಅವರ್ಸ್ ಅಥವಾ WH ಅಂತ ನಾವೇನು ಕರಿತೇವೆ, ವಾಚ್ ಅವರ್ಸ್ ಅಂತ ಹೇಳಿದರೆ ಇಂತಿಷ್ಟು ಗಂಟೆ ಆಗಿರಬೇಕು ಅಂತ ಯೂಟ್ಯೂಬರ್ಸ್ ತನ್ನ ರೂಲ್ಸಲ್ಲಿ ತಿಳಿಯಪಡಿಸಿರ್ತಾರೆ. ಅದನ್ನು ಯಾವ ರೀತಿ ಈಸಿಯಾಗಿ 3 ಮಂತ್ ಒಳಗಡೆ ಅಥವಾ 4 ಮಂತ್ ಒಳಗಡೆ ಕಂಪ್ಲೀಟ್ ಮಾಡ್ಬೋದು ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯಪಡಿಸ್ತೇನೆ ಸ್ಟೆಪ್ ಬೈ ಸ್ಟೆಪ್. ಮೊದಲನೆಯದಾಗಿ, ಒಬ್ಬ ಯೂಟ್ಯೂಬರ್ಸ್ ವೀಕ್ಷಕರಿಗೆ ತಲುಪುವಂತಹ ಒಳ್ಳೆ ಕಂಟೆಂಟನ್ನು ಕ್ರಿಯೇಟ್ ಮಾಡಿದ ನಂತರ ಆ ಕಂಟೆಂಟಿಗೆ ಸೂಕ್ತವಾದಂತಹ ತಮ್ನೈಲನ್ನು ರೆಡಿ ಮಾಡಿಟ್ಕೊಳ್ಬೇಕು. ಆ ತಮ್ನೈಲ್ ಯಾವ ರೀತಿ ಇರಬೇಕು ಅಂತೇಳಿದರೆ, ವೀಕ್ಷಕರನ್ನು ಒಮ್ಮೆಲೆ ಸೆಳೆಯುವಂಥ ರೀತಿಯಲ್ಲಿ ನೀವು ಕಂಟೆಂಟನ್ನು ರೆಡಿ ಮಾಡಿಟ್ಟಿರಬೇಕು. ಇನ್ನು ಎರಡನೆಯದಾಗಿ ಯಾವ ರೀತಿ ಅಂತೇಳಿದರೆ, ಈ ಹೊಸ ಯೂಟ್ಯೂಬರ್ಸ್ ಏನು ಮಾಡ್ತಾರೆ ಅಂತೇಳಿದರೆ, ಸಬ್ಸ್ಕ್ರೈಬರ್ ಆಗಬೇಕು ಅಂತೇಳಿಕೊಂಡು ಇನ್ನೊಂದು ಯೂಟ್ಯೂಬರ್ಸ್ ಯೂಟ್ಯೂಬ್ ಅಥವಾ ವಿಡಿಯೋವನ್ನು ನೋಡಿದ ನಂತರ ಆ ವಿಡಿಯೋದ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನಾನು ನಿಮಗೆ ಸಬ್ಸ್ಕ್ರೈಬ್ ಆಗಿದ್ದೀನಿ, ನಾನು ನಿಮಗೆ ಕನೆಕ್ಟ್ ಆಗಿದ್ದೀನಿ, ಗಿಫ್ಟ್ ಕೊಟ್ಟಿದ್ದೀನಿ ಅನ್ನುವಂಥ ಯಾವುದೇ ವರ್ಡ್ಸನ್ನು ಕೂಡ ಬರಿಬೇಡಿ. ಆ ಯೂಟ್ಯೂಬರ್ ಮಾಡಿದಂಥ ವಿಡಿಯೋದ ಕೆಳಗಡೆ ಒಂದು ಒಳ್ಳೆ ರೀತಿಯಲ್ಲಿ ನೀವು ಆ ವಿಡಿಯೋಗೆ ಸಂಬಂಧಪಟ್ಟಂತಹ ಮೆಸೇಜನ್ನು ಹಾಕಿ. ಬದಲಾಗಿ ಯಾವುದೇ ರೀತಿಯಲ್ಲಿ ಅಲ್ಲಿ ನಾನು ಕನೆಕ್ಟ್ ಆಗಿದ್ದೀನಿ ಅಂತ ನೀವು ಬರೆದ್ರೆ ನಿಮ್ಮ ವಾಚ್ ಅವರ್ಸ್ ಲೆಸ್ ಆಗುತ್ತಾ ಬರುತ್ತೆ. ಅದರ ಜೊತೆಗೆ ಅದು ನಿಮ್ಮ ಯೂಟ್ಯೂಬಿಗೆ ಪ್ರಾಬ್ಲಮ್ ಆಗುತ್ತೆ. ಆ ರೀತಿ ನೀವು ಯಾವತ್ತೂ ಮಾಡಲಿಕ್ಕೆ ಹೋಗಬೇಡಿ. ನಾನು ಬರ್ಕೊಂಡಿದ್ದೀನಿ, ಅದನ್ನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಮೂರನೇದಾಗಿ ಏನಂತ ಹೇಳಿದರೆ, ನಾವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ ನಂತರ, ಅಂದರೆ ನಾವು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ ನಂತರ ನಾವು ಯೂಟ್ಯೂಬಿಗೆ ಬೇಕಾಗಿ ಅಟ್ಲೀಸ್ಟ್ ಒಂದು ದಿವಸದಲ್ಲಿ 4 ಗಂಟೆ ಅಥವಾ 3 ಗಂಟೆ ನಾವು ಕೊಡಲೇಬೇಕಾಗುತ್ತೆ. ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾನು ಇವಾಗ ಕಾಲೇಜಲ್ಲಿ ಲೆಕ್ಚರರ್. ನಾನು ಏನು ಕಾಲೇಜಿಗೆ ನಾನು 9 to 3 o'clock ತನಕ ನಾನು ಕಾಲೇಜಲ್ಲಿ ಇರ್ತೀನಿ. ನಾನು ಅಲ್ಲಿ ಕೆಲಸ ಮಾಡ್ತೀನಿ. ನಾನು ಅಂದರೆ ಲೆಕ್ಚರರ್ ಅಂತ ಹೇಳಿದರೆ ಅಲ್ಲಿ ನಾವು ಒಂದು ಅಟ್ಲೀಸ್ಟ್ ಅಷ್ಟು ಟೈಮನ್ನು ನಾವು ಅಲ್ಲಿ ಸ್ಪೆಂಡ್ ಮಾಡ್ತೇವೆ. ಅದೇ ರೀತಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ನಂತರ ನಾವು ಏನು ಯೂಟ್ಯೂಬಿಗೆ ಬೇಕಾಗಿ ಇಂತಿಷ್ಟು ಟೈಮನ್ನು ನಾವು ಇಟ್ಟರೆ ಮಾತ್ರ ನಮ್ಮ ಯೂಟ್ಯೂಬ್ ಕಂಟಿನ್ಯೂಸ್ ಆಗಿ ಮುಂದುವರಿಲಿಕ್ಕೆ ಸಾಧ್ಯ ಇದೆ, ಅದರಲ್ಲಿ ನಮಗೆ ಸಕ್ಸಸ್ ಸಿಗಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಬೇಕಾಗಿ ನಾನು ಹೇಳ್ತಾ ಇದ್ದೇನೆ, ನಾವು ಯಾರೇ ಏನೇ ಹೇಳಿ, ಯಾಕಂತ ಹೇಳಿದರೆ ನಾವು ಯೂಟ್ಯೂಬನ್ನೇ ನೋಡ್ತಾ ಇರಬೇಕು ಅಂತ ಹೇಳಿದರೆ ಅಥವಾ ಮೊಬೈಲನ್ನೇ ನೋಡ್ತಾ ಇರಬೇಕು ಅಂತ ಹೇಳಿದರೆ ನಮ್ಮ ರಿಲೇಷನ್ ಆಗಿರಬಹುದು ಅಥವಾ ನಮ್ಮ ಅಕ್ಕಪಕ್ಕದವರಾಗಿರ್ಬೋದು ಸಾಕಷ್ಟು ಟೀಕೆಗಳನ್ನು ನಮ್ಮ ಮೇಲೆ ಹಾಕ್ತಾರೆ. ಅದನ್ನೆಲ್ಲ ನೀವು ಯಾವುದೇ ರೀತಿ ತಲೆಗೆ ಹಾಕಿಕೊಳ್ಳದೆ ನಾವು ನಮ್ಮ ಕೆಲಸದಲ್ಲಿ ಏನಾದರೂ ನಾವು ಸಾಧನೆ ಮಾಡಬೇಕು, ನಾವು ಪ್ರಾಮಾಣಿಕವಾಗಿದ್ದರೆ ಅದಕ್ಕೆ ಯಾವುದೇ ರೀತಿಯ ಕುಂದುಕೊರತೆಗಳು ಬರಲ್ಲ. ಬದಲಾಗಿ ನಮಗೆ ಸಕ್ಸಸ್ ಸಿಕ್ಕೇ ಸಿಗ್ತದೆ. ಅಂದರೆ ನೀವು ಅಟ್ಲೀಸ್ಟ್ ನೀವು ಯೂಟ್ಯೂಬಲ್ಲಿ ನೀವು ಸ್ಟಾರ್ಟ್ ಮಾಡಿದ ನಂತರ ನೀವು ಅಟ್ಲೀಸ್ಟ್ ಅದಕ್ಕೆ 3ರಿಂದ 4 ಗಂಟೆ, ಹೆಚ್ಚಾದರೆ ಎಷ್ಟು ಬೇಕಾದರೂ ಕೊಡ್ಬೋದು, ಕೊಡಲೇಬೇಕಾಗುತ್ತೆ. ಅದರ ಜೊತೆಗೆ ನಾವು ಯೂಟ್ಯೂಬರ್ಸ್ ಜೊತೆಗೆ ನಾವು ಉತ್ತಮ ಬಾಂಧವ್ಯ ಇದ್ದರೆ ಮಾತ್ರ ನಾವು ಯೂಟ್ಯೂಬನ್ನು ಕಂಟಿನ್ಯೂ ಮಾಡ್ತಾ ಹೋಗಲಿಕ್ಕೆ ಸಾಧ್ಯ ಇದೆ. ಇನ್ನು ನೆಕ್ಸ್ಟ್ ಯಾವುದು ಪಾಯಿಂಟ್ ಅಪ್ಪ ಅಂತ ಹೇಳಿದರೆ, ಇನ್ನೊಬ್ಬ ಯೂಟ್ಯೂಬರ್ಸ್ ನಮಗಿಂತ ಮುಂದೆ ಬಂದರು ಅಂತ ಹೇಳುವಾಗ ನಾವು ಯಾವುದೇ ರೀತಿ ಅವರಲ್ಲಿ ಏನು ಆ ರೀತಿ ಮಾಡಿದರು, ಈ ರೀತಿ ಮಾಡಿದರು, ಅವರನ್ನು ಡೌನ್ ಮಾಡಲಿಕ್ಕೆ ಹೋಗುವಂಥದ್ದಲ್ಲ, ಅವರ ವಿಡಿಯೋವನ್ನು ನೋಡದೇ ಇರುವಂಥದ್ದಲ್ಲ. ಬದಲಾಗಿ ನಾವು ಅವರಿಗೆ ಸಪೋರ್ಟ್ ಮಾಡ್ತಾ ಬಂದರೆ ಅವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ಯೂಟ್ಯೂಬರ್ ಯೂಟ್ಯೂಬರ್ಸಿಗೆ ಸಪೋರ್ಟ್ ಮಾಡ್ತಾ ಬಂದರೆ ಮಾತ್ರ ನಾವು ನಮ್ಮ ಯೂಟ್ಯೂಬ್ ಕಂಟಿನ್ಯೂ ಆಗಲಿಕ್ಕೆ ಸಾಧ್ಯ ಇದೆ. ನೀವು ಕಂಟಿನ್ಯೂಸ್ ಆಗಿ ಅವರಿಗೆ ಸಪೋರ್ಟ್ ಮಾಡಿದರೆ ಅವರು ಕೂಡ ನಿಮಗೆ ಕಂಟಿನ್ಯೂಸ್ ಆಗಿ ಸಪೋರ್ಟ್ ಮಾಡ್ತಾರೆ. ಯಾವುದೇ ರೀತಿಯಲ್ಲಿ ಯೂಟ್ಯೂಬ್ ಇನ್ನೊಬ್ಬರದ್ದು ಯೂಟ್ಯೂಬ್ ಮುಂದೆ ಬರ್ತದೆ ಅಂತ ಹೇಳಿಕೊಂಡು ಅವರನ್ನು ನಾವು ನೆಗ್ಲೆಕ್ಟ್ ಮಾಡುವಂಥದ್ದಲ್ಲ. ಆವಾಗ ಮಾತ್ರ ನಾವು ಮುಂದೆ ಬರಲಿಕ್ಕೆ ಸಾಧ್ಯ ಇದೆ. ಇನ್ನು ನೆಕ್ಸ್ಟ್ ಯಾವುದು ಅಪ್ಪ ಅಂತ ಹೇಳಿದರೆ, ಇನ್ನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ ನಂತರ ನಾವೇನು ಮಾಡಬೇಕು ಅಂತೇಳಿದರೆ, ನಮ್ಮ ವಿಡಿಯೋಗಳನ್ನು ನಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ನಾವು ಆದಷ್ಟು ಶೇರ್ ಮಾಡಬೇಕು. ಅಥವಾ ನೀವು ವಾಟ್ಸಪ್ಪಲ್ಲಿ ಒಂದು 10 ಜನರ ಫ್ರೆಂಡ್ಸ್ಗಳ ಅಥವಾ ಅದಕ್ಕಿಂತ ಜಾಸ್ತಿ ಕೂಡ ಆಗ್ಬೋದು, ಅಂದರೆ ನಮ್ಮ ವಿಡಿಯೋವನ್ನು ನೋಡುವಂತಹ ಏನು ಫ್ರೆಂಡ್ಸ್ಗಳ ಜೊತೆಗೆ ನಾವೊಂದು ಗ್ರೂಪನ್ನು ಮಾಡಿದರೆ ನಮ್ಮ ವಿಡಿಯೋಗಳು ಆದಷ್ಟು ಬೇಗ ರೀಚ್ ಆಗಲಿಕ್ಕೆ ಸಾಧ್ಯ ಇದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತ ಹೇಳಿದರೆ, ಮೊದಲನೇದಾಗಿ ಏನು ಹೊಸದಾಗಿ ಸ್ಟಾರ್ಟ್ ಮಾಡಿದಂತಹ ಯೂಟ್ಯೂಬರ್ಸ್ ಏನು ಮಾಡ್ತಾರೆ ಅಂತ ಹೇಳಿದರೆ, 15 ಮಿನಿಟ್ಸ್, 20 ಮಿನಿಟ್ಸ್, 25 ಮಿನಿಟ್ಸ್ ವಿಡಿಯೋಗಳನ್ನು ಹಾಕ್ತಾರೆ. ದಯವಿಟ್ಟು ಹಾಗೆ ಹಾಕಲಿಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ನೀವು ಹಾಗೆ ಹಾಕಿದ್ದು ಅಂತ ಹೇಳಿದರೆ ಏನು ಮಾಡ್ತಾರೆ ಅಂತ ಹೇಳಿದರೆ, ಕೆಲವರು ಆ ವಿಡಿಯೋವನ್ನು ಸ್ಕಿಪ್ ಮಾಡಿ ನೋಡ್ತಾರೆ. ನೀವು ಆದಷ್ಟು 3 ಮಿನಿಟ್ಸ್, 4 ಮಿನಿಟ್ಸ್ ಅಥವಾ 2 ಮಿನಿಟ್ಸ್ ವಿಡಿಯೋವನ್ನು ಹಾಕಿ, ಅದು ಓಡುತ್ತೆ, ರನ್ ಆಗುತ್ತೆ. ಬದಲಾಗಿ ನೀವು 15 ಮಿನಿಟ್ಸ್, 20 ಮಿನಿಟ್ಸ್ ವಿಡಿಯೋವನ್ನು ಯಾರು ಕೂಡ ಅಷ್ಟು ಟೈಮ್ ನೋಡೋಕ್ಕೆ ಅವರಿಗೆ ಟೈಮ್ ಸಿಗಲ್ಲ. ಆದಷ್ಟು ಏನು ನಿಮ್ಮ ಗುರಿ ತಲುಪುವ ತನಕ ನೀವು ಸಂಯಮದಿಂದ ಕಾಯಲೇಬೇಕಾಗುತ್ತೆ. ಇನ್ನು ಕೊನೆಯದಾಗಿ ಏನು ಮಾಡಬೇಕು ಅಂತೇಳಿದರೆ, ನೀವು WH ಏನೋ ಕಂಪ್ಲೀಟ್ ಆಗಬೇಕು ಅಂತೇಳಿದರೆ ನೀವು ಯಾವುದೇ ಕಾರಣಕ್ಕೂ ಏನು ಮಾಡಬೇಡಿ ಅಂತೇಳಿದರೆ, ಇನ್ನೊಬ್ಬ ಯೂಟ್ಯೂಬರ್ಸ್, ಇದು ಮೊದಲಿಗೆ ಕೂಡ ಹೇಳಿದ್ದೇನೆ, ಯೂಟ್ಯೂಬರ್ಸ್ ವಿಡಿಯೋ ಕೆಳಗಡೆ ನೀವು ಯಾವುದೇ ಕಾರಣಕ್ಕೂ ನಾನು ಏನು ಕನೆಕ್ಟ್ ಆಗಿದ್ದೀನಿ, ಸಬ್ಸ್ಕ್ರೈಬ್ ಆಗಿದ್ದೀನಿ, ಗಿಫ್ಟ್ ಕೊಟ್ಟಿದ್ದೀನಿ ಅನ್ನುವಂಥದ್ದನ್ನು ಯಾವುದೇ ರೀತಿಯಲ್ಲಿ ಹಾಕಬೇಡಿ. ಈ ರೀತಿ ಹಾಕಿದಾಗಲೇ ನಮ್ಮ ಯೂಟ್ಯೂಬ್ಗೆ, ನಮ್ಮ ಚಾನಲಿಗೆ, ನಿಮ್ಮ ಚಾನಲಿಗೆ ಪ್ರಾಬ್ಲಮ್ ಆಗೋಕ್ಕೆ ಸಾಧ್ಯ ಏನು ಸ್ಟಾರ್ಟ್ ಆಗುತ್ತೆ. ಪ್ಲೀಸ್ ಅದನ್ನು ದಯವಿಟ್ಟು ಮಾಡಬೇಡಿ. ವೆರಿ ಈಸಿಯಾಗಿ ನೀವು ಕಂಪ್ಲೀಟ್ ಮಾಡ್ಕೊಳ್ಬಹುದು ನೀವು ಒಳ್ಳೆ ಕಂಟೆಂಟ್ ಕ್ರಿಯೇಟ್ ಮಾಡೋದ್ರ ಮೂಲಕ. ಇನ್ನು ನೆಕ್ಸ್ಟ್ ಏನಂತ ಹೇಳಿದರೆ, ನೀವು ಲೈವನ್ನು ಸ್ಟಾರ್ಟ್ ಮಾಡಿ. ಒಂದು 75 ಅಥವಾ 50 ಸಬ್ಸ್ಕ್ರೈಬರ್ ಆದ ನಂತರ ಲೈವನ್ನು ಸ್ಟಾರ್ಟ್ ಮಾಡಲಿಕ್ಕೆ ಆಗುತ್ತೆ.
ಆ ಮೂಲಕವೂ ಕೂಡ ನೀವು WH ಅನ್ನು ಕಂಪ್ಲೀಟ್ ಮಾಡ್ಕೊಳ್ಬಹುದು. ಲೈವಲ್ಲಿ ಯಾವ ರೀತಿ ಅಂತ ಹೇಳಿದರೆ, ಲೈವಿಗೆ ಬಂದ ತಕ್ಷಣ ಎಲ್ಲರೂ ಕೂಡ ಯೂಟ್ಯೂಬರ್ಸ್ ನನಗೆ ಕನೆಕ್ಟ್ ಆಗಿ, ನನಗೆ ಸಬ್ಸ್ಕ್ರೈಬ್ ಆಗಿ, ನನಗೆ ಸಪೋರ್ಟ್ ಮಾಡಿ, ಆ ರೀತಿ ಯಾಕೆ ಮಾತಾಡ್ತೀರಾ? ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗಳಿಗೂ ಕೂಡ ಬೆಳಿಬೇಕು ಅಂತ ಆಸೆ ಇರುತ್ತೆ. ಪ್ರತಿಯೊಬ್ಬರು ಕೂಡ ಲೈವಿಗೆ ಬಂದ ನಂತರ ನಿಮ್ಮ ಫ್ಯಾಮಿಲಿ ಬಗ್ಗೆ, ನಿಮ್ಮ ಸುಖ ದುಃಖದ ಬಗ್ಗೆ, ಜೋಕ್ಸ್ ಬಗ್ಗೆ ನೀವು ಆ ಥರ ಮಾತಾಡ್ತಾ ಹೋಗಿ. ಬದಲಾಗಿ ನನಗೆ ಕನೆಕ್ಟ್ ಆಗಿ, ನನಗೆ ಸಬ್ಸ್ಕ್ರೈಬ್ ಆಗಿ, ನನಗೆ ಸಪೋರ್ಟ್ ಮಾಡಿ, ಈ ಥರ ಯಾವುದೇ ಕಾರಣಕ್ಕೂ ನೀವು ಮಾತಾಡಲಿಕ್ಕೆ ಹೋಗಬೇಡಿ. ಪ್ರತಿಯೊಂದನ್ನು ಕೂಡ ಯೂಟ್ಯೂಬರ್ಸ್ ಏನೋ ಪ್ರತಿಯೊಂದನ್ನು ಕೂಡ ಯೂಟ್ಯೂಬ್ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಅದಕ್ಕೆ ಬೇಕಾಗಿ ದಯವಿಟ್ಟು ಆ ರೀತಿ ಮಾಡಲಿಕ್ಕೆ ಹೋಗಬೇಡಿ. ಈ ರೀತಿ ಮಾಡುವುದರಿಂದಲೂ ಕೂಡ WH ಅನ್ನು ನೀವು ಈಸಿಯಾಗಿ 3 ಮಂತ್ ಒಳಗಡೆ ಅಥವಾ 4 ಮಂತ್ ಒಳಗಡೆ ನೀವು ಏನು ಕಂಪ್ಲೀಟ್ ಮಾಡ್ಕೊಳ್ಬಹುದು. ಇನ್ನು ಸಬ್ಸ್ಕ್ರೈಬರನ್ನು ಯಾವ ರೀತಿ ಸೆಳಿಬೇಕು ಅಂತ ಹೇಳಿದ್ರೆ, ಮೊದಲೇ ಹೇಳಿದ್ದೇನೆ, ನೀವು ಒಳ್ಳೆ ಕಂಟೆಂಟನ್ನು ರೆಡಿ ಮಾಡಿದ್ರಿ ಅಂತ ಹೇಳಿದರೆ ಖಂಡಿತ ಕೂಡ ಅದನ್ನು ವೀಕ್ಷಕ ಪ್ರಭುಗಳು ನೋಡ್ತಾರೆ. ನೋಡಿದ ತಕ್ಷಣ ಇನ್ನು ಇವರ ಯೂಟ್ಯೂಬ್ ಚಾನಲಿಂದ ನಮಗೆ ಒಳ್ಳೊಳ್ಳೆ ಕಂಟೆಂಟ್ ಸಿಗಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿಕೊಂಡು ಸಬ್ಸ್ಕ್ರೈಬ್ ಆಗ್ತಾರೆ. ಈ ರೀತಿಯಾಗಿ ನಮ್ಮ ಸಬ್ಸ್ಕ್ರೈಬರನ್ನು ಮತ್ತು WH ಅನ್ನು ನಾವು ಜಾಸ್ತಿ ಮಾಡಬಹುದು. ಇದು ನನ್ನ ಇವತ್ತಿನ ಹೊಸ ಯೂಟ್ಯೂಬರ್ಸಿಗೆ ನೀಡಿದಂತಹ ಏನು ಮಾಹಿತಿ. ಇದು ಯೂಸ್ಫುಲ್ ಆಗಿದೆ ಅಂತೇಳಿದರೆ ನೀವು ಪ್ಲೀಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡೋದಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you for watching.